ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ರಾಕೇಶ್ ಅಂತ.
ಯಾವ ಗ್ರಾಮ?
ನಮ್ಮ ಸೂಲಿಕೆರೆ ಪಾಳ್ಯ, ಸೂಲಿಕೆರೆ ಪೋಸ್ಟ್, ಕೆಂಗೇರಿ ಹೋಬಳಿ.
ಸೂಲಿಕೆರೆಪಳ್ಳಿ, ಕೆಂಗೇರಿ ಹೋಬಳಿ. ಓಕೆ. ನಿಮ್ಮನೇಲಿ ನಾಟಿ ದನಗಳು ಸಾಕ್ತಾ ಇದ್ದೀರಾ?
ಅಣ್ಣ ನಾಟಿ ಸರ್ ದನ ಇಲ್ಲ ಅಣ್ಣ, ಹೋರಿಗಳು ಇದು ಪ್ರತಿ ಹೋರಿಗಳು
ಹೋರಿಗಳು ಮಾತ್ರ? ಹಾಂ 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 ಓಕೆ. ನೀವು ಜಾಸ್ತಿ ಕರುಗಳು ಸಾಕೋದಾ ದೊಡ್ಡವ?
ಕರುಗಳು ಸಾಕ್ತಿದ್ದೆ ಅಣ್ಣ. ಈ ಒಂದು ಆರೇಳು ತಿಂಗಳಿಂದ ಒಂದು ಸ್ವಲ್ಪ ದೊಡ್ಡ ದನ ಸಾಕಬೇಕು ಅಂದ್ಬಿಟ್ಟು ಮೊನ್ನೆ ಹಿರಿಸರ ಸಂದೀಪಣ್ಣವ್ರ ಹತ್ರ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಇಟ್ಕೊಂಡ್ಬಂದಿದ್ದೀನಿ.
ಹ್ಞೂ ಹ್ಞೂ ಈ ಜೊತೆ ಕೂಟ.
ಆ ಜೊತೆ ಕೂಟ ಅವರು ತಂದಿದ್ರಂತೆ, ಅಲ್ಲಿಂದ ನಮ್ಮ ಕೈ ಕರ ಬೇಕು ಅಂದ್ಬಿಟ್ಟು ಹಿಡ್ಕೊಂಬಂದಿದ್ದೀನಿ
ಹಾಂ ಹಾಂ ಅವ್ರು ಕೂಟ ಹಾಕಿದ್ದ ಕೂಟ? ಹಾಂ. ಹ್ಞೂ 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 ಇದು ತಂದು ಎಷ್ಟು ತಿಂಗಳಾಯಿತು ನೀವು?
ಅಣ್ಣ. ಈಗ ಕರೆಕ್ಟ್ ಅದೇ ಸಂಕ್ರಾಂತಿಗೆ ಅವ್ರು ಐನಗುಡಿಗೆ ಹಾಕೊಂಬಂದಿದ್ರು.
ಹಾಂ,
ಐನಗುಡಿ ಮುಗಿಸ್ಕೊಂಡು ನಮ್ಗೆ ಇಲ್ಲಿ ಬಾಡಿಗೆ ಹತ್ರ ಅಂದ್ಬಿಟ್ಟು ಹಿಂಗಿಂದ ಇಲ್ಲೇ ಹಾಕೊಂಬಂದೆ ನಾವು.
ಹೌದಾ? Okay okay. ನೀವು ಎಲ್ಲಿ ಇದು ಕಮಿಟಿಗೆ ಹಾಕ್ತೀರಾ, ಸೇಲ್ ಮಾಡ್ತೀರಾ, ಯಾವ ಥರ?
ಅಣ್ಣ ಬಂದರೆ ಕೊಡ್ತೀವಣ್ಣ, ಇಲ್ಲಾಂದರೆ ಜಾತ್ರೆಗೆ ಹಾಕೋಣ, ಬೇಬಿಗೆ ಹಾಕೋಣ ಅಂತ ಇದ್ದೀವಿ.
ಹ್ಞೂ ಬೇಬಿ ಕಮಿಟಿಗೆ ಹಾಕ್ತೀರಾ ಅಲ್ಲೇ?
ಹಾಂ
ಹಾಂ ಹಾಂ ಓಕೆ. ಎಷ್ಟು ವಯಸ್ಸಾಗಿರ್ಬೋದು ಎರಡಕ್ಕೂ?
ಅಣ್ಣ ಇನ್ನೂ ಅಲ್ಲಾಗಿಲ್ಲ.
ಹಾಂ,
ನಮ್ಮ ಪ್ರಕಾರ ಒಂದು ಹದಿನಾರು ಹದಿನೇಳು ತಿಂಗಳು ಹದಿನಾರು ತಿಂಗಳು ಇರಬೇಕು. ಇನ್ನೂ ಒಂದು ಆರು ಏಳು ತಿಂಗಳು ಅಲ್ಲಿಗೆ ಬರಲ್ಲ ಅಂತಾರಲ್ಲ
ಒಂದು ವರ್ಷ. ಹಾಂ ಹಾಂ ಓಕೆ. ಹ್ಞೂ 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 ಇದು ಯಾವ ಸೈಡ್ದು ಕೂಟ ಅಂತ ಗೊತ್ತಾ? ಯಾವ ಊರ ಕಡೆದಂತ?
ಅಣ್ಣ. ಇಲ್ಲೇ ಮಾಡಿದ್ದವ್ರಂತೆ ನಮ್ಮ ಸುತ್ತದ ಇದು ಕರುಗಳು.
ಹಾಂ.
ಇಲ್ಲಿಂದ ಕೂಟ ಮಾಡಿ ಇದಕ್ಕೆ ಹೋಗಿದ್ವಿ, ಅದೇ ಬಿದ್ರುಕಟ್ಟೆ ಅಂತ.
ಹ್ಞೂ
ಅವರ ಅವ್ರ ಹತ್ರ ಇದ್ದಿದ್ದನ್ನ ಸಂದೀಪಣ್ಣವ್ರು ತಂದಿದ್ರು, ಅಲ್ಲಿಂದ ನಾವು ಹಾಕೊಂಬಂದಿದ್ವಿ.
ಹಾಂ ಓಕೆ.
ನಮ್ಮ ನವೀನಣ್ಣವರು ಕೊಡಿಸಿದ್ದಾರೆ.
ಹ್ಞೂ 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 ಇಲ್ಲಿ ಏನಾದರೂ ಬೆಲೆ ಹೇಳ್ತಾ ಇದ್ದೀರಾ ಈಗ, ಎಷ್ಟು ಕೊಡ್ತೀರಾ ಅಂತ?
ಅಣ್ಣ ನಾವೇನು ವ್ಯಾಪಾರ ಇಲ್ಲ ಅಣ್ಣ, ನಾಲ್ಕು ಇಪ್ಪತ್ತಾಗಿದೆ. ಬಂದು ನೋಡ್ರೆ ಕರ ಕೇಳೋಣ ಬಂದರೆ ಮಾಡಿ
ಅಷ್ಟೇ, ಇಲ್ಲಿ ಬಂದು ಮಾತಾಡ್ತೀರಾ ವ್ಯವಹಾರ. ಓಕೆ. ನಿಮ್ಮ ಸೈಡೆಲ್ಲ ಜಾಸ್ತಿ ನೆಲ್ಲೂರು ಕೊಡ್ತೀರಾ, ರಾಗಿ ಹುಲ್ಲ ಈ ಕಡೆ ಜಾಸ್ತಿ?
ಅಣ್ಣ. ನಾನು ರಾಗಿ ಹುಲ್ಲೆ ಅಣ್ಣ. ಹ್ಞೂ ನಾನೇನು ರಾಗಿ ಹುಲ್ಲೆ ಇರೋದು ನನ್ನ ಹತ್ರ.
ಅಲ್ಲ, ಬಣ್ಣ ಬರೋಕ್ಕೆ ಇಲ್ಲ ಶೈನಿಂಗ್ ಬರೋಕ್ಕೆ ನೆಲ್ಲೂಲು ಅಂತಾರಲ್ಲ, ನೆಲ್ಲೂಲು ಹಾಕೋದಿಲ್ಲ ನೀವು ಮೊದಲಿಂದ?
ನಾನು ನೆಲ್ಲೂಲೆ ಹಾಕಿಲ್ಲ, ನಮ್ಮ ಹತ್ರ ನೆಲ್ಲೂಲು ಇಲ್ಲ, ಬರೀ ರಾಗಿ ಹುಲ್ಲು ಇದೆ ನನ್ನ ಹತ್ರ.
ಹಾಂ ಹಾಂ ರಾಗಿ ಹುಲ್ಲು ಹಾಕಿದ್ರೆ ಬಣ್ಣ ಕೆಡುತ್ತೆ ಅಂತಾರೆ.
ರಾಗಿ ಹುಲ್ಲು ಹಾಕ್ತಾಯಿದ್ದೆ ಇಲ್ಲ ಅಣ್ಣ. ನೋಡ್ರಣ್ಣ, ನಮ್ಮದು ಹಾಕ್ತಾನೆ ಇದೆಯಲ್ಲ ನಾನು ಎಲ್ಲ ಊರುಗಳು ನಾವು ಬರೀ ರಾಗಿ ಹುಲ್ಲೆ ನಾನು ಹಾಕೋದು.
ಹಾಂ, ಬಟ್ ಚೆನ್ನಾಗಾಗಿದೆ. ಹ್ಞೂ ಹ್ಞೂ ಅದೇ ಕೆಲವು ರೈತರು ಹೇಳ್ತಾರೆ ಶೈನಿಂಗ್ ಬರೋಕ್ಕೆ ನೆಲ್ಲೂಲು ಹಾಕಬೇಕು ಅಂತಾರೆ.
ನೆಲ್ಲೂಲು ಹಾಕ್ತಾರಂತೆ ಇರೋರು ಹಾಕ್ತಾರೆ, ನಮ್ಮ ಹತ್ರ ಇಲ್ಲ. ನಮ್ಮ ಹತ್ರ ರಾಗಿ ಹುಲ್ಲು ಐತೆ ರಾಗಿ.
ಇಲ್ಲ ಅಷ್ಟೇ. ಹಾಂ, ಬಟ್ ಒಳ್ಳೆ ಬಣ್ಣ ಬಂದಿದೆ ಚೆನ್ನಾಗಿ. ಇದಿನ್ನೂ ಸ್ವಲ್ಪ ಇನ್ನೊಂದು ಎರಡು ತಿಂಗಳಲ್ಲಿ ಬಣ್ಣ ಚೆನ್ನಾಗಿ ಬರ್ತಿದ್ದು.
ಅಣ್ಣ ಗಿಡ ನಿಂತಿತ್ತು, ಹೊಸ್ದಾಗಿ ಗಿಡ ಹಾಕಿದ್ವಿ ತಿರ್ಗಾ, ಆವಾಗಿಂದ ಒಂಚೂರು ಬಣ್ಣ ಚೇಂಜ್ ಆಗಿದೆ
ಹಾಂ, ಅದರಿಂದ. ಓಕೆ. ಹ್ಞೂ ಹ್ಞೂ ಇವಾಗ ನೀವು ಹೊಸ್ದಾಗಿ ಕಟ್ಟಕ್ಕೆ ಶುರು ಮಾಡಿ ಎಷ್ಟು ವರ್ಷ ಎಷ್ಟು ವರ್ಷ ಆಯಿತು?
ಅಣ್ಣ. ಒಂದು ವರ್ಷ ಆಯ್ತು ನಾನು, ಒಂದು ವರ್ಷ.
ಒಂದು ವರ್ಷದಿಂದ ರೀಸೆಂಟಾಗಿ.
ಹಾಂ
ಹೇಗೆ ಪ್ರೇರಣೆ ಪ್ರೇರಣೆ ಹೇಗೆ ಬಂತು ನೀವು ಕಟ್ಟಬೇಕು ಅಂತ?
ಅಣ್ಣ ಓರಿಗಳು ನಾವು ವೆಂಕಟೇಶಣ್ಣವ್ರ ಶೆಡ್ ಹತ್ರ ಎಲ್ಲ ಬರ್ತಾ ಇದ್ವಿ, ನೋಡ್ತಾ ಇದ್ವಿ. ನಮ್ಮ ತಾತ ಕಟ್ತಿದ್ರಂತೆ, ನಮ್ಮವ್ರು ಯಾರು ಕಟ್ಟಿರ್ಲಿಲ್ಲ, ನಾವು ಕಟ್ಟೋಣ ಅಂತ ಆಸೆ ಆಗಿ ಇವಾಗ ಕಟ್ತಾ ಇದ್ವಿ.
ಹಾಂ ಹಾಂ ಹ್ಞೂ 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 ಓಕೆ. ವೆಂಕಟೇಶ್ ಅಣ್ಣ ಅವ್ರು ನೋಡಿ ಕಲ್ತ್ಕೊಂಡಿದ್ದೀರಾ.
ಹಾಂ ವೆಂಕಟೇಶಣ್ಣ, ನಮ್ಮ ನವೀನಣ್ಣ ಅವರು, ಅವ್ರದ್ ನೋಡಿ ನಾವು ಕಲ್ತಿದ್ವಿ.
ಹ್ಞೂ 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 ಓಕೆ. ನಿಮ್ಮ ಊರಲ್ಲಿ ಬೇರೆ ಯಾರು ಕಟ್ತಾ ಇದ್ದೀರಾ ಈಗ ಕರುಗಳು?
ಯಾರೂ ಇಲ್ಲ ಅಣ್ಣ, ನಾನು ಒಬ್ಬನೇ.
ನಿಮ್ಮ ಸೂಲಿಕೆರೆ ಪಾಳ್ಯದಲ್ಲಿ ಒಬ್ಬರೇ?
ನಮ್ಮ ಪಾಳ್ಯದಲ್ಲಿ ನಾವು ಒಬ್ಬನೇ ಇರೋದು.
ಹಾಂ ಹಾಂ ಬೇರೆ ಯುವಕರು ಏನೋ ಮುಂದೆ ಬರ್ತಾ ಇದ್ದಾರೆ ತಗೊಬೇಕು ಅಂತ?
ಯಾರಣ್ಣ ಜಾಗಗಳಿಲ್ಲ, ಮೇನು ಸಿಟಿ ಆಗ್ತೈತೆ, ಅದರಿಂದ ಜಾಗಗಳಿಲ್ಲ ಕಟ್ಟೋಕ್ಕೆ.
ಜಾಗ ಇಲ್ಲ, ಮೇಯ್ನ್ ಸಿಟಿಲಿ ಆಗ್ತಾ ಇಲ್ಲ. ಹಾಂ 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 ಓಕೆ. ಇವಾಗ ಇದು ಮಾರಿದ್ರೆ ನೀವು ಮುಂದೆ ತೊಗೊಂಬರ್ತೀರಾ ಮನೆಗೆ?
ಅಣ್ಣ ನಾನು ತರ್ತಾನೆ ಇದ್ದೀನಿ ಅಣ್ಣ.
ತರ್ತಾನೆ ಇದ್ದೀರಾ? ಹ್ಞೂ ಹ್ಞೂ
ಹಾಂ ನನ್ನ ಹತ್ರ ಹೋಗ್ತಾ ಇರುತ್ತೆ, ಬಂದು ತಗೊಂತಾರೆ, ತಗೊಂಬರ್ತೀನಿ.
ಓಕೆ ಓಕೆ. ಬಟ್ ಏನೋ ಖುಷಿ ನಿಮ್ಗೆ ಸಾಕಕ್ಕೆ.
ಹಾಂ
ಓಕೆ. ಬೇರೆ ಏನು ಮಾಡ್ತೀರಾ ನೀವು? ಕೆಲಸ ಏನಾರು ರೂಢಿ ಮಾಡಿದ್ದೀರಾ?
ಅಣ್ಣ ಕೆಲಸ ಹೊಡ್ಯಕ್ಕೆ ನಮ್ಮ ಹತ್ರ ಏನು ಜಾಗ ಇಲ್ಲ, ಮಾಮೂಲಿ ವಾಕ್ ಹೊಡಿತೀವಿ, ಮನೇಲಿ ಕಟ್ಟಾಕ್ತೀವಿ ಅಷ್ಟೇ.
ಹಾಂ, ವಾಕ್ ಅಷ್ಟೇ.
ಇಲ್ಲ
ಹ್ಞೂ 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 ಅಂದರೆ ಏನೋ ಒಂದು ಇದು ಥರ ಸಾಕು.
ಹಾಂ ಉಳ್ಸ್ಕೊಂಡು ಹೋಗೋಣ ಅಂತ
ಹೌದೌದು. ಓಕೆ. ಏನು ಇವಾಗ ಇದು ತಿಂಡಿಯೆಲ್ಲ ಏನು ಕೊಡ್ ಕೊಡ್ತಾ ಇದ್ದೀರಾ?
ಅಣ್ಣ. ನಾನು ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಕಾಳು ಐಟಮ್ ಹಾಕ್ತಾಯಿನಿ, ಹಾಲು ಕೊಡ್ತಾಯಿನಿ.
ಹ್ಞೂ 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 ಸ್ವಲ್ಪ ಕಿವಿ ಇದು ಕಿವಿ ಒದರ್ತಾ ಇದೆ ಅಲ್ಲ?
ಇದು ನೋಣ ನೋಣ ನೋಣ.
ನೋಡಕ್ಕ?
ಹಾಂ
ಓಕೆ ಓಕೆ. ಹಾಂ,
ಏಯ್ sir double nine eight six triple two five two eight.
ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಹ್ಞೂ Okay, ತಮ್ಮ ಹೆಸರು?
ರಾಕೇಶ್.
ರಾಕೇಶ್, ಸೂಲ್ಕೆರೆ ಪಾಳ್ಯ, ಕೆಂಗೇರಿ ಹೋಬಳಿ, ಬೆಂಗಳೂರು ದಕ್ಷಿಣ ಪಾಳ್ಯ, ದಕ್ಷಿಣ ತಾಲೂಕು.
ಹಾಂ, ಸುಲಿಕೆರೆ ಪೋಸ್ಟ್. ಹಾಂ ಹಾಂ. ಏಯ್ ಏಯ್
ಸರ್, ನೀವು ಕುರಿಗಳ ಬಗ್ಗೆ ಹೇಳಿಲ್ಲ. ನೀವು ಕುರಿಗಳು ಎಲ್ಲಿ ತಂದ್ರಿ?
ಸರ್, ಕುರಿಗಳು ಅಂದಾನಿಗೌಡ್ರು ಅಂತ ಮಳವಳ್ಳಿ.
ಇದು ಮಳವಳ್ಳಿ ಅವ್ರದ್ದಾ? ಓಕೆ. ಏನು ನೀವು ಮನೆ ಶೋಕಿಗೆ ಸಾಕೊಂಡಿದ್ದೀರಾ ಇಲ್ಲ ಜೊತೆ ಇರಲಿ ಅಂತ?
ಇಲ್ಲ ಸರ್, ಹೋರಿಗಳ ಜೊತೆ ಇರಲಿ.
ಓಕೆ. ಇದು ಹೊಸ್ದಾಗಿ ತಂದಿದ್ದ? ಮೊದಲು ಸಾಕ್ತಾ ಇದ್ರಾ?
ಇದು ಆಲೇ ಒಂದು ವರ್ಷ ಆಯಿತು ಸರ್ ತಂದು.
ಓಕೆ. ಎರಡು ಗಂಡು ಮರಿನಾ?
ಒಂದು ಹೆಣ್ಣು ಒಂದು ಗಂಡು.
ಓಕೆ. ಏನು ಬ್ರೀಡಿಂಗ್ ಮಾಡ್ತೀರಾ, ಮರಿಗಳು ಹಾಕ್ಸ್ತೀರಾ ಅಂತ?
ಇಲ್ಲಿ ಮರಿ ಹಾಕ್ತಾರೆ
ಓಕೆ. ಏನು ಸರ್, ಇವೆಲ್ಲ ಬಂಡೂರು ಕುರಿಗಳೆಲ್ಲ ಮರಿಗಳು ಅಂದಾಜು ಎಷ್ಟು ಬೆಲೆ ಬೀಳ್ತದೆ ಈಗ?
ಸರ್. ನನಗದು ಜೊತೆ ಮೂವತ್ತು ಸಾವಿರ ಆಗುತ್ತೆ.
ಜೊತೆ ಮೂವತ್ತು ಸಾವಿರ. ಇದು ಬಂಡೂರಲ್ಲಿ ಯಾವ ಉಪತಳಿ ಅಂತ ಗೊತ್ತಾ ಇದು?
ಗೊತ್ತಿಲ್ಲ ಸರ್ ನಮ್ಗೆ ಅದೆಲ್ಲ ಅದ ಅದ ಅದೆಲ್ಲ ಗೊತ್ತಿಲ್ಲ.
ಸೊ ಇದು ಸಿರಿ, ಕಪನಿ, ಹೊನ್ನಾರೆ ಅಂತ ಬರ್ತಾವಲ್ಲ, ಅದೆಲ್ಲ ಹೇಳಿಲ್ಲ ಅವರು. ಓಕೆ. ಬಟ್ ಇದು ಪ್ಯೂರ್ ಬಂಡೂರು ಎರಡೂ.
ಹಾಂ ಸರ್.
ಹಾಂ.